ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾವುದೇ ಮನೆ ಇರಲಿ, ಯಾವುದೇ ಕಟ್ಟಡ ನಿರ್ಮಾಣ ಇರಲಿ, ನಿರ್ಮಾಣ ಕಾರ್ಯ ಮಾಡಬೇಕು ಅಂತ ಹೇಳಿದಾಗ ಪ್ರತಿಯೊಬ್ಬರು ಕೂಡ ಎಲ್ಲ ಉತ್ಪನ್ನಗಳು ಒಂದೇ ಕಡೆಯಲ್ಲಿ ಸಿಗಬೇಕು ಅಂತ ಯೋಚನೆ ಮಾಡ್ತೀವಿ. ಆದ್ರೆ ಇದು ಸ್ವಲ್ಪ ಕಷ್ಟ. ಒಂದು ಉತ್ಪನ್ನಗಳು ಒಂದು ಕಡೆಯಲ್ಲಿ ಸಿಕ್ಕಿದ್ರೆ ಇನ್ನೊಂದು ಕೆಲವು ಐಟಮ್ಗಳಿಗೆ ಇನ್ನೊಂದು ಕಡೆಯತ್ತ ಮುಖ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಮನೆ ಇರ್ಲಿ, ಕಟ್ಟಡ ಇರ್ಲಿ, ನಿರ್ಮಾಣ ಮಾಡುವಂತಹ ಸಂದರ್ಭದಲ್ಲಿ ಬೇಕಾಗುವಂತಹ ಎಲ್ಲ ಐಟಮ್ಗಳು ಒಂದೇ ಸೂರಿನಡಿಯಲ್ಲಿ ಸಿಗ್ತಾ ಇರುವಂತಹ ಪ್ಲೇಸ್ಗೆ ಬಂದಿದ್ದೇವೆ. ಪುತ್ತೂರಿನ ಜನರಿಗೆ ತುಂಬಾ ಜನರಿಗೆ ಗೊತ್ತಿರ್ಬೋದು ಈ ಒಂದು ಪ್ಲೇಸ್, ಆದ್ರೆ ಹಲವಾರು ಜನರಿಗೆ ಈ ಒಂದು ಪ್ಲೇಸ್ ಗೊತ್ತಿಲ್ಲದೆ ಇದ್ರೆ, ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ತುಂಬಾನೇ ಚೆನ್ನಾಗಿರುವಂತಹ ಇನ್ಫಾರ್ಮೇಶನ್ ಜೊತೆಗೆ ನಾವು ನಿಮ್ಮ ಜೊತೆಗೆ ಬಂದಿರುವಂತದ್ದು. ಎಸ್, ನಾವು ಇವತ್ತು ಇರುವಂತದ್ದು ಪುತ್ತೂರಿನ ಮರಿಲ್ನಲ್ಲಿರುವಂತಹ ಕ್ಯಾಂಪ್ಕೋ ಚಾಕ್ಲೇಟ್ ಫ್ಯಾಕ್ಟರಿಯ ಬಳಿಯಲ್ಲಿರುವಂತಹ ಭಾರತ್ ಇಂಡಸ್ಟ್ರೀಸ್ ನಲ್ಲಿ. ಎಸ್, ಇಲ್ಲಿ ಮನೆ ನಿರ್ಮಾಣಕ್ಕೆ ಬೇಕಾಗಿರುವಂತಹ ಎಲ್ಲಾ ಉತ್ಪನ್ನಗಳು ಕೂಡ ಸಿಗ್ತಾ ಇರುವಂತದ್ದು ಭಾರತ್ ಗ್ರೂಪ್ಸ್ ನವರ ಅತ್ಯಾಡಿ ಟವರ್ಸ್ ನಲ್ಲಿ ಎಲ್ಲಾ ರೀತಿಯಾದಂತಹ ಉತ್ಪನ್ನಗಳು ಸಿಗ್ತಾ ಇರುವಂತದ್ದು. ಇವರದೇ ಆದಂತಹ ಪೆಟ್ರೋಲ್ ಪಂಪ್ ಇದೆ, ಹಾಗೇನೆ ಇಂಡಸ್ಟ್ರಿ ಇದೆ, ಎಂಟರ್ಪ್ರೈಸಸ್ ಕೂಡ ಇರುವಂತದ್ದು. ಹಾಗಾಗಿ ಇಲ್ಲಿರುವಂತಹ ಎಲ್ಲಾ ಉತ್ಪನ್ನಗಳನ್ನ ನಿಮಗೆ ತೋರಿಸಬೇಕು ಅನ್ನೋ ಉದ್ದೇಶದಿಂದಾಗಿ ಇವತ್ತು ನಾವು ಈ ಪ್ಲೇಸ್ಗೆ ಬಂದಿರುವಂತದ್ದು. ಎಸ್, ಹಾಗಾದ್ರೆ ಬನ್ನಿ ಸಂಪೂರ್ಣವಾಗಿರುವಂತಹ ಭಾರತ್ ಎಂಟರ್ಪ್ರೈಸಸ್ ಯಾವ ರೀತಿಯಾಗಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಭಾರತ್ ಎಂಟರ್ಪ್ರೈಸಸ್ ನಲ್ಲಿ ಸಿಮೆಂಟ್ನಿಂದ ತಯಾರು ಮಾಡಿದಂತ ಎಲ್ಲಾ ಐಟಮ್ಗಳು ಕೂಡ ಸಿಗ್ತಾ ಇರುವಂತದ್ದು. ಮನೆಗೆ ಬೇಕಾಗಿರುವಂತಹ ಎಲ್ಲಾ ಐಟಮ್ಗಳು ಅಂತ ಹೇಳಿದಾಗ, ಹೊಸದಾಗಿ ಮನೆಯನ್ನ ನಿರ್ಮಾಣ ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ ಸಿಮೆಂಟಿಂದ ತಯಾರು ಮಾಡಿದಂತ ಉತ್ಪನ್ನಗಳು ಅತಿ ಮುಖ್ಯವಾಗಿ ಬೇಕಾಗುತ್ತೆ. ಹಾಗಾಗಿ ಇಟ್ಟಿಗೆ ಆಗಿರ್ಬೋದು, ಇಂಟರ್ಲಾಕ್ ಆಗಿರ್ಬೋದು, ತುಳಸಿ ಕಟ್ಟೆ ಆಗಿರ್ಬೋದು, ನಾಯಿಯ ಗೂಡಾಗಿರ್ಬೋದು, ಹಾಗೇನೆ ರಿಂಗ್ ಆಗಿರ್ಬೋದು, ಈ ತರ ಎಲ್ಲಾ ರೀತಿಯಾದಂತಹ ಸಿಮೆಂಟ್ ಐಟಮ್ಗಳು ಕೂಡ ಇಲ್ಲಿ ಸಿಗ್ತಾ ಇರುವಂತದ್ದು. ಸಿಮೆಂಟ್ ನಿಂದ ಮಾಡಿರುವಂತಹ ಎಲ್ಲಾ ಐಟಮ್ಗಳು ಕೂಡ ಸಿಗುತ್ತೆ. ಇವಾಗ ನೀವು ನೋಡ್ತಾ ಇರುವಂತದ್ದು ನಾಯಿಯ ಗೂಡನ್ನ. ನೀವು ಯಾವ ರೀತಿಯಾದಂತ ನಾಯಿಯ ಗೂಡನ್ನ ಬೇಕು ಅಂತ ಕಸ್ಟಮೈಸ್ ಮಾಡ್ತೀರೋ ಅದೇ ರೀತಿಯಂತ ಗೂಡನ್ನ ಕೂಡ ಇಲ್ಲಿ ಮಾಡಿ ಕೊಡ್ತಾರೆ. ಇವಾಗ ನೀವು ನೋಡ್ತಾ ಇರುವಂತದ್ದು, ಇವಾಗ ಇದು ತಯಾರಾಗ್ತಾ ಇದೆ ಅಷ್ಟೇ, ಪೇಂಟಿಂಗ್ ಆಗ್ತಾ ಇದೆ. ಹಾಗಾಗಿ ಇಂತಹ ನಾಯಿಯ ಗೂಡು, ಹಾಗೇನೆ ನೀವು ಯಾವ ರೀತಿಯಂತ ನಾಯಿಯ ಗೂಡು ಬೇಕು ಅಂತ ಹೇಳ್ತಾರೆ ಅದನ್ನ ಕೂಡ ಭಾರತ್ ಎಂಟರ್ಪ್ರೈಸಸ್ ಅವರು ಮಾಡಿಕೊಡ್ತಾರೆ. ಕಿಟಕಿ ದಾರಂದ ಇವುಗಳು ಕೂಡ ಇಲ್ಲಿ ಸಿಗ್ತಾ ಇರುವಂತದ್ದು. ನೀವು ಹೇಳಿದ ಸಮಯಕ್ಕೆ ಸರಿಯಾಗಿ ನೀವು ಹೇಳಿದ ಡಿಸೈನ್ ನಲ್ಲಿ ಕಿಟಕಿ ದಾರಂದಗಳನ್ನ ಮಾಡಿಕೊಡ್ತಾರೆ. ಅದರ ಜೊತೆಗೆ ಹೊಯ್ಗೆ ಆಗಿರ್ಬೋದು, ಸಿಮೆಂಟ್ ಆಗಿರ್ಬೋದು, ಜಲ್ಲಿಕಲ್ಲಾಗಿರ್ಬೋದು, ಇವೆಲ್ಲ ನಿಮಗೆ ಬೇಕು ಅಂತ ಹೇಳಿದ್ರೆ ಕೂಡ ಅದನ್ನ ಕೊಡುವಂತ ವ್ಯವಸ್ಥೆಯನ್ನ ಕೂಡ ಭಾರತ್ ಎಂಟರ್ಪ್ರೈಸಸ್ ನವರು ಮಾಡ್ತಾರೆ.
ಭಾರತ್ ಎಂಟರ್ಪ್ರೈಸಸ್ ನಲ್ಲಿ ಮನೆಗೆ ಬೇಕಾಗುವಂತಹ ಎಲ್ಲಾ ರೀತಿಯಾದಂತಹ ಉಪಕರಣಗಳು ಕೂಡ ಸಿಗ್ತಾ ಇರುವಂತದ್ದು. ಇವಾಗ ನಾವಿರುವಂತದ್ದು ಡೋರ್ಗಳು ಸಿಗುವಂತಹ ಪ್ಲೇಸ್ ನಲ್ಲಿ. ಇಲ್ಲಿ ಇವಾಗಿನ ಟ್ರೆಂಡ್ಗೆ ಸರಿಹೊಂದೋ ರೀತಿಯಾದಂತಹ ಎಲ್ಲಾ ರೀತಿಯಾದಂತಹ ಡೋರ್ಗಳು ಕೂಡ ಸಿಗ್ತಾ ಇರುವಂತದ್ದು. ಇದನ್ನ ಕೂಡ ನೀವು ಭಾರತ್ ಎಂಟರ್ಪ್ರೈಸಸ್ ನಿಂದ ಪರ್ಚೇಸ್ ಮಾಡಬಹುದಾಗಿದೆ. ಎಲ್ಲ ರೀತಿಯಾದಂತಹ ಎಲ್ಲಾ ಸೈಜ್ ನಲ್ಲಿರುವಂತಹ ಪೈಪ್ಗಳು, ಸ್ಟೀಲ್ ಪೈಪ್ಗಳು, ಹಾಗೇನೆ ಸರಳ ಆಗಿರ್ಬೋದು, ನೆಟ್ ಆಗಿರ್ಬೋದು, ಇವೆಲ್ಲವೂ ಕೂಡ ಸಿಗುತ್ತೆ. ಹಾಗಾಗಿ ನೀವು ಇಲ್ಲಿಗೆ ಬಂದ್ರಿ ಅಂತ ಹೇಳಿದ್ರೆ ಮನೆಗೆ ಬೇಕಾಗಿರುವಂತಹ ಎಲ್ಲಾ ಐಟಮ್ಗಳನ್ನ ಒಂದೇ ಸೂರಿನಡಿಯಲ್ಲಿ ಪರ್ಚೇಸ್ ಮಾಡ್ಬೋದು. ಸ್ಯಾನಿಟರಿ ಐಟಮ್ಸ್ಗಳು ಕೂಡ ಇಲ್ಲಿ ಸಿಗ್ತಾ ಇರುವಂತದ್ದು. ಬಾತ್ರೂಮ್ ಫಿಟ್ಟಿಂಗ್ಸ್ ಆಗಿರ್ಬೋದು, ಹಾಗೇನೆ ಸಿಂಕ್ ಆಗಿರ್ಬೋದು, ಈ ತರದ ಐಟಮ್ಗಳು, ಸ್ಯಾನಿಟರಿ ಐಟಮ್ಗಳು ಕೂಡ ಸಿಗ್ತಾ ಇರುವಂತದ್ದು. ಕಡಿಮೆ ಬೆಲೆಗೆ ಭಾರತ್ ಎಂಟರ್ಪ್ರೈಸಸ್ ನಲ್ಲಿ ಇವೆಲ್ಲವೂ ಸಿಗ್ತಾ ಇದೆ. ಇದರ ಜೊತೆಗೆ ವಿಶೇಷವಾಗಿ ಏನು ಅಂತ ಹೇಳಿದ್ರೆ ಮಿರರ್, ಅದು ಕೂಡ ಇವಾಗಿನ ಟ್ರೆಂಡ್ ಅಲ್ಲಿ ಇರುವಂತಹ ಲೈಟಿಂಗ್ ಅಲ್ಲಿ ಬರುವಂತಹ ಮಿರರ್ ಕೂಡ ಇಲ್ಲಿ ಇರುವಂತದ್ದು. ಇವೆಲ್ಲದರ ಪ್ರಯೋಜನವನ್ನ ಕೂಡ ನೀವು ಪಡ್ಕೊಳ್ಬಹುದಾಗಿದೆ. ಎಲೆಕ್ಟ್ರಾನಿಕ್ಸ್ ಐಟಮ್ಗಳಾಗಿರ್ಬೋದು, ಅದರ ಜೊತೆಗೆ ಪೇಂಟ್ ಕೂಡ ಇಲ್ಲೇ ಸಿಗುವಂಥದ್ದು. ಪೇಂಟ್ ಅಲ್ಲಿ ಕೂಡ ಹಾಗೇನೆ ಮಿಕ್ಸಿಂಗ್ ಅನ್ನ ಕೂಡ ಇಲ್ಲೇ ಮಾಡ್ಕೊಡ್ತಾರೆ. ನಿಮಗೆ ಬೇಕಾಗಿರುವಂತಹ ಕಲರ್ಗಳನ್ನ ನೀವು ಹೇಳಿದ್ರೆ ಅದನ್ನ ಮಿಕ್ಸಿಂಗ್ ಇಲ್ಲೇ ನಿಮ್ಮ ಎದುರಲ್ಲೇ ಮಾಡಿಕೊಡುವಂಥದ್ದು. ಅದರ ಜೊತೆಗೆ ಮನೆಗೆ ಬೇಕಾಗುವಂತಹ ಕೆಲವೊಂದು ಐಟಮ್ಗಳು ದಿನನಿತ್ಯ ಬಳಕೆ ಮಾಡ್ತೀವಲ್ಲ, ಅವೆಲ್ಲವೂ ಕೂಡ ಭಾರತ್ ಎಂಟರ್ಪ್ರೈಸ್ ನಲ್ಲಿ ಸಿಗ್ತಾ ಇರುವಂಥದ್ದು.
ಪುತ್ತೂರಿನ ದರ್ಬೆಯಲ್ಲಿರುವಂತಹ ಮರಿಕೆ ಕ್ಲಿನಿಕ್ನ ವೈದ್ಯರಾಗಿರುವಂತಹ ಸತೀಶ್ ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ನೀವು ಇಲ್ಲಿನ ಕಸ್ಟಮರ್, ಹಾಗಾಗಿ ಇಲ್ಲಿನ ಸರ್ವಿಸ್ ಹೇಗಿದೆ ಸರ್, ಅದ್ರ ಬಗ್ಗೆ ಹೇಳೋದಾದ್ರೆ?
ಆ, ಇವರ ಮಾಲಕರ ಕಸ್ಟಮರ ಬಗ್ಗೆ ಅಂದರೆ ಗಿರಾಕಿಗಳ ಬಗ್ಗೆ ಸ್ಪಂದನೆ ಬಹಳ ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಸಮಯಕ್ಕೆ ಸರಿಯಾಗಿ ಆ, ಅವರ ಅಗತ್ಯಕ್ಕೆ ಸರಿಯಾಗಿ ಎಲ್ಲ ಯಾವುದು ಕಟ್ಟಡ ಸಾಮಗ್ರಿಗಳು ಎಲ್ಲವನ್ನೂ ಒದಗಿಸ್ತಾರೆ.
ಹ್ಮ್
ಅದರಲ್ಲಿ ಉತ್ತ ಅಂದರೆ ರೇಟಿನಲ್ಲೂ ಕ್ವಾಲಿಟಿಯಲ್ಲೂ ಎರಡರಲ್ಲೂ ಕೂಡ ಅದ್ಭುತವಾಗಿ ಅವರು ಗುಣಮಟ್ಟವನ್ನು ಮೇಂಟೈನ್ ಮಾಡಿದ್ದಾರೆ.
ಹ್ಮ್
ಅಲ್ಲದೆ ರೇಟನ್ನು ಕೂಡ ಅತ್ಯಂತ ಕಾಂಪಿಟೇಟಿವ್ ಆಗಿ ಅಂದರೆ ಸ್ಪರ್ಧಾತ್ಮಕವಾಗಿ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಜನರ ಅಗತ್ಯಕ್ಕೆ ಸಮಯಕ್ಕೆ ಸರಿಯಾಗಿ ಹೊಂದುತ್ತಾರೆ.
ಹ್ಮ್
ಇದರಲ್ಲಿ ಜನರಿಗೆ ಈ- ಈ ಅಂಗಡಿಯಲ್ಲಿ ನ್ಯಾಯ ಸಿಗ್ತದೆ. Justice to the customer, customer is the king.
hmm
ಅದನ್ನು ಅವರು ಚೆನ್ನಾಗಿ ಅರ್ಥಕೊಂಡು ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ Okay sir, thank you.
Okay.
ಪುತ್ತೂರಿನ ಮರಿಲ್ನಲ್ಲಿರುವಂತಹ ಹತ್ಯಾಡಿ ಕಾಂಪ್ಲೆಕ್ಸ್ನಲ್ಲಿ ಕಾರ್ಯಾಚರಿಸ್ತಾ ಇರುವಂತಹ ಭಾರತ್ ಗ್ರೂಪ್ಸ್ನವರ ಇಂಡಸ್ಟ್ರೀಸ್ ಆಗಿರ್ಬೋದು, ಎಂಟರ್ಪ್ರೈಸಸ್ ಆಗಿರ್ಬೋದು, ಸಂಪೂರ್ಣವಾಗಿ ಯಾವ ರೀತಿಯಾಗಿದೆ, ಯಾವೆಲ್ಲ ಉತ್ಪನ್ನಗಳು ಇದೆ, ಇವೆಲ್ಲವನ್ನ ಕೂಡ ನೋಡಿದ್ರಲ್ಲ. ಪ್ರತಿಯೊಂದು ಕೂಡ ಕ್ವಾಲಿಟಿಯಲ್ಲಿ ಯಾವುದೇ ರೀತಿಯಾದಂತಹ ರಾಜಿಯನ್ನ ಮಾಡಿಕೊಳ್ಳದೆ ಗ್ರಾಹಕರ ನಾಡಿ ಮಿಡಿತವನ್ನ ಅರಿತು ಅವರಿಗೆ ಯಾವ ರೀತಿಯಾದಂತಹ ಉತ್ಪನ್ನಗಳು ಬೇಕು ಅನ್ನೋದನ್ನ ಸರಿಯಾಗಿ ತಿಳಿದುಕೊಂಡು ಇವರು ಪ್ರತಿಯೊಂದು ಐಟಮ್ಗಳನ್ನ ಕೂಡ ಜನಮಾನಸಕ್ಕೆ ನೀಡ್ತಾ ಇರುವಂಥದ್ದು. ಹಾಗಾಗಿ ಪುತ್ತೂರಿನಲ್ಲಿ ಮಾತ್ರವಲ್ಲದೆ ಹತ್ತೂರಿನಲ್ಲಿ ಕೂಡ ಭಾರತ್ ಎಂಟರ್ಪ್ರೈಸಸ್ ಅನ್ನುವಂಥದ್ದು ಹೊಸ ಹೆಸರನ್ನ ಬರೆದಿದೆ, ಹೊಸ ಭಾಷ್ಯವನ್ನ ಬರೆದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಸಂಪೂರ್ಣವಾಗಿರುವಂತಹ ಭಾರತ್ ಎಂಟರ್ಪ್ರೈಸಸ್ ಯಾವ ರೀತಿಯಾಗಿದೆ ಅಂತ ನೀವು ನೋಡಿದ್ರಲ್ವಾ. ನಿಮಗೆ ಮನೆ ನಿರ್ಮಾಣಕ್ಕೆ ಆಗಿರ್ಬೋದು, ಕಟ್ಟಡ ನಿರ್ಮಾಣಕ್ಕೆ ಆಗಿರ್ಬೋದು, ಅಥವಾ ದಿನನಿತ್ಯದ ಬಳಕೆಗೆ ಕೆಲವೊಂದು ಐಟಮ್ಗಳು ಬೇಕಾಗುತ್ತೆ, ಇವೆಲ್ಲವೂ ಕೂಡ ಭಾರತ್ ಎಂಟರ್ಪ್ರೈಸಸ್ನಲ್ಲಿ ಸಿಗ್ತಾ ಇರುವಂಥದ್ದು. ನೀವು ಇವಾಗ ನೋಡಿದ್ರೆ ಪ್ರತಿಯೊಂದು ವಿಡಿಯೋದಲ್ಲಿ ಕೂಡ ನೋಡಿರ್ಬೋದು ನೀವು ಯಾವೆಲ್ಲ ಐಟಮ್ಗಳು ಇಲ್ಲಿ ಸಿಗ್ತಾ ಇರುವಂಥದ್ದು, ಮನೆಗೆ ಬೇಕಾಗಿರುವಂಥ ಐಟಮ್ಗಳು ಅಂತ. ಹಾಗಾಗಿ ಸಂತೃಪ್ತ ಗ್ರಾಹಕರು ಇರುವಂಥದ್ದು ಈ ಒಂದು ಭಾರತ್ ಎಂಟರ್ಪ್ರೈಸಸ್ಗೆ. ಮಾಲಕರು ಕೂಡ ಹಾಗೇನೆ ನಗುಮುಖದ ಸೇವೆಯನ್ನ ಕೊಡ್ತಾರೆ. ಬಂದಾಗ ಪ್ರತಿಯೊಬ್ಬರಿಗೆ, ಕೆಲವರಿಗೆ ಕೆಲವೊಂದು ಐಟಮ್ಗಳ ಬಗ್ಗೆ ಗೊತ್ತಿರೋದಿಲ್ಲ, ಬಟ್ ನಿಮಗೆ ಯಾವುದೇ ರೀತಿಯಾದಂಥ ಐಟಮ್ಗಳ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಸಂಪೂರ್ಣವಾಗಿರುವಂಥ ಡೀಟೇಲ್ಸನ್ನು ನಿಮಗೆ ಕೊಟ್ಟು ಅವರು ಆ ಐಟಮ್ಗಳನ್ನು ನಿಮಗೆ ಕೊಡ್ತಾ ಇರುವಂಥದ್ದು. ಹಾಗಾಗಿ ನೀವು ಮನೆಗೆ ಬೇಕಾಗಿರುವಂತಹ ಯಾವುದೇ ರೀತಿಯಾದಂಥ ಐಟಮ್ಗಳನ್ನು ಪರ್ಚೇಸ್ ಮಾಡಬೇಕು ಅಂತ ಹೇಳಿದೆ ಭಾರತ್ ಎಂಟರ್ಪ್ರೈಸಸ್ ಅನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ Sumitra B, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.